ಹಾಯ್ ಎಲ್ಲರಿಗೂ, welcome back to Nithyashree Gowda Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿರ್ತೀರ. ಇವತ್ತು ಬಂದು ಟ್ರ್ಯಾಕ್ಟರ್ ಪೂಜೆ ಇದೆ. ಅದಕ್ಕೂ ಮುಂಚೆ ಯಾರ್ಯಾರು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ನೋಡ್ತಾ ಇರಬಹುದು, ಬೆಳಗ್ಗೆನೇ ಮಳೆ ಬರ್ತಾ ಇತ್ತು. ಆ ಒಂದು ಮಳೆ ನೀರಿನ ಶಬ್ದ, ಆಗ ಬರುವಂತಹ ಮಣ್ಣಿನ ಘಮ, ಇದೆಲ್ಲ ಮನಸ್ಸಿಗೆ ತುಂಬಾ ಹಿತವಾಗಿತ್ತು. ನಿಮಗೂ ಹೀಗೆ ಅನಿಸುತ್ತಾ? ಕಾಮೆಂಟ್ ಮಾಡಿ ತಿಳಿಸಿ. ನಂತರ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅನ್ನೋದನ್ನು ನೋಡ್ಕೊಂಡು ಬರೋಣ.
Hi, hello, good morning. ಇಲ್ಲಿ ಎಲ್ಲರೂ ಎಬ್ಸೋದ್ರಲ್ಲೇ ಇದ್ದಾರೆ ಎಲ್ಲರೂ. ಇಲ್ಲೊಬ್ರು ಮಲ್ಕೊಂಡಿದ್ದಾರೆ, ಇನ್ನೊಬ್ಬರು ಕಾಲೇಜ್ಗೆ ಹೋಗಕ್ಕೆ ರೆಡಿ ಆಗಿದ್ದಾರೆ.
ಎದ್ ಬಾಪ.
ಏ ಬೋ.
ಇದೊಂದ್ಸತಿ ಬಾ, ಇನ್ನೊಂದ್ಸತಿ ಕರಿಯಲ್ಲ ನನ್, ಬಾ ಹೋಗ್ಲಿ.
ಏ ಬ ಅವಳು ಕಾಲೇಜ್ಗೆ ಏನು ಉದ್ಧಾರ ಆದಳು? ಮೂರ್ ದಿವಸ ಆಯ್ತು ಬುಕ್ ಹೌಸ್ ಮಡ್ಗಿ ಬುಕ್ ಎತ್ಕೊಂಡಿದ್ದಾಳೆ.
ಹೌದಲ್ಲ?
ಹಾ, ಬುಕ್ ಎತ್ಕೊಂಡು
ಏ, ನನ್ನ ಹತ್ರ ಎಕ್ಸ್ಟ್ರಾ ಅದೇ ಕಣ್ ಬಾಮ, ಸುಮ್ಮನೆ.
ಎಷ್ಟು ಏನೋ ಬರ್ದಿರೋದಿಲ್ವೇ? ಯಾ ಏ ನೀ ಕಾಲೇಜ್ ಹೋದ್ ಬರೇ ಡಗರ್ ತಗೋಗ್ತೀನಿ ಬಾ ಮೇಸ್ನೆ ಬಾ ಬಾ.
ಅಲ್ಲ,
ಏಯ್, ಇವತ್ತು ಬರ್ತಡೆ ಅನ್ಎಜುಕೇಟ್ ಫ್ರೂಟ್ ಬಾ.
ನೀನ್ ಬರ್ತಾಳೆ, ನೀನ್ ಮಾಡ್ಕೊ.
ಮತ್ ನಾನು ಮಾಡ್ಕೋತೀನಿ, ನೀನ್ ಕಲ್ಸ್ಕೊ.
ಎಷ್ಟು ಚೆನ್ನಾಗಿ ಗಾಡಿಗಳನ್ನ ತೊಳಿತವ್ರೆ ನೋಡಿ ಇವರೆಲ್ಲ ಸೇರಿಕೊಂಡು.
ಜಾಸ್ತಿ ಬಿಗಿಯಾಗ ನಮ್ ತಿರ್ಕೊಂಡ್ರಿ ಇಲ್ಲಿ ನೀರು ರಿವರ್ಸ್ ತಿಂದಕ್ಕೆ.
ಪೂಜೆ ಮಾಡೋಕ್ಕೋಸ್ಕರ ಚೆನ್ನಾಗಿ ತೊಳಿತವ್ರೆ. ಉಜ್ಜಿ ಉಜ್ಜಿ ತೊಳಿ.
ಉಜ್ಜಿ ಉಜ್ಜಿ ಉಜಾಲ.
ಇಲ್ಲೊಬ್ರು ತೊಳಿತವ್ರೆ. ಇವಾಗ ಗಾಡಿ ಪೂಜೆ ಮಾಡಿಸ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಆಲ್ರೆಡಿ ಟೈಮ್ ಬಂದು ಎಷ್ಟಾಗಿದೆ? ಏಳು ಕಾಲು ಆಲ್ರೆಡಿ. ಈ ಟೈಮಲ್ಲಿ ಬಂದಿದ್ದೀವಿ ಗಾಡಿ ಪೂಜೆ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು.
ಅಕ್ಕ, ನೀ ಬತ್ತೈತೆ, ಸ್ಟಾಪ್ ಮಾಡಲ? ಒಳಗಡೆ ಪೂಜೆ ಸಾಮಾನು ಕೊಟ್ರಾ? ಇಲ್ಲಿಗೆ ದೇವ್ರ ಇಲ್ಲಿ ಪೂಜೆ ಪೂಜೆಗೆ ಹಣ್ಗಳೇನು ತರಲಿಲ್ವಾ?
ಇವಾಗ ಕೇಕ್ ಕಟ್ ಮಾಡೋ ಟೈಮ್ ಆಯಿತು. ಎಲ್ಲರೂ ಇಲ್ಲೇ ಬಂದಿದ್ದಾರೆ.
ಮಂಗಳಮ್ಮ.
ಕೇಕ್ ಕಟ್ ಮಾಡೋಕ್ಕೆ ಎಲ್ಲರೂ ಬಂದಿದ್ದಾರೆ ಇವಾಗ.
ಕಟ್ ಮಾಡೋರು ಇವರು.
ಸ್ಟಾರ್ಟ್. ನಾವಲ್ಲ, ನೀನೇ. ಬಾಬಾ.
ಬಿಟ್ಟು ಬಂದು ನೀನು ಊರ್ ಕೇಳ, ಎಷ್ಟು ಕೇಳಿದೆ?
ಮತ್ತೆ ಬಾಯಿ ಹಿಡ್ಕೊ, ಕೈ ನೋಯ್ತದೆ.
ಹೋಯ್ತಾ?
ನಮ್ಮ ಹುಡ್ಗನ್ ನೋಡ್ಕಪ್ಪ, ಅದೇನು ಅಲ್ಲೇ ಅವನೇ?
ಹಾಂ, ಅಲ್ಲೇ ಹಾಸ್ಟೆಲ್ ಅವನೇ ಇವಾಗ.
ಸಿಕ್ಕುತ್ತಿ ಸಿಕ್ಕಿದ್ನೆ ಹಾ, ನೋಡ್ಕೊ.
ಅಲ್ಲೇ ಅವನೇ, ಏನಿಲ್ಲ. ಹಾಸ್ಟೆಲ್ ಒಳಗೆ ಹೋದ್ಮೇಲೆ ಏನಿದ್ರು ಪಂಗಿಲ್ಲ.
ಊರ್ ಬಾಗ್ಲಾಕಿದ್ರ?
ಆ ಕಡೆ ಹೋಗಲ್ಲ ಅಲ್ಲೋ.
ಯಾಕೆ?
ಅಲ್ಲೇ ಇಲ್ಲ, ಅಲ್ಲೇ.
ಕರಿಬೇಕಾದ್ರೆ ಕರೀರು.
ನೀವು ಕಟ್ ಮಾಡೋ ನೆಕ್ಸ್ಟ್ ವರ್ಷ ಅದೇ.
ಕಟ್ ಮಾಡ್ರಪ್ಪ ಓಲಾ.
ಬಾ ನಿಕ್ಕಿ, ಬಾ ಬಾ ಬಾ, ನೀನು ಬಾ. ಬನ್ನಿ ಎಲ್ರು. ಐಶು ಬಾರೆ.
ಏಯ್,
ಬಾರೆ ಐಶು. ಬಾ ಬಾ ಬಾ, ಪರವಾಗಿಲ್ಲ ಬಾ.
ಸರಿ ಬಿಡು.
ಏ, ಅತ್ತ ತಿನ್ಸ್ರೋ. ಏ, ಅದ್ರ ಬದ್ಲು ಇಲ್ಲಿ ತಿನ್ಸೆ.
ಅಲ್ಲಿಡೋ, ಅಲ್ಲಿಡೋ. ಏ ಸುಮ್ಮನೆ ಒಂದು ಇಡು ಅಲ್ಲಿ.
ನಿಕ್ಕಿಗೆ ತಿನ್ಸು ಅಂತ ಹೇಳ್ತಾ ಐತೆ.
ಅದ್ನೇ ಅದ ತೋರ್ಸಿ ತಿನ್ಸು.
ಅಷ್ಟೇ ದಿವಸ.
ಬಿಟ್ಟು ಬಂದ್ರು.
ಸ್ವಲ್ಪ ಸ್ವಲ್ಪ ಕಟ್ ಮಾಡು.
ಬಾ ಸಂದೀಪ, ಯಾಕೆ?
ಹೋಗಪ್ಪ,
ಬನ್ನಿ ನೀವು.
ನಡಿ, ಹೋಗಿ ಬರ್ತೀನಿ ನಾನು.
ಮೊದಲು ನೀವಣ ಅವನಲ್ಲ.
ಮತ್ತೆ ಹಾಕೈತಲ್ಲ, ಅವ್ನು ತಿನ್ನಲ್ಲ.
ಹೋಗೋಣಲ್ಲ.
ಬೇಬಿಗೂ ಕೊಡೋಣ.
ಬಾಣ್ತಿ ಕಣೋ.
ಬಾಣ್ತಿ.
ಏ, ಒಂದ್ ಸ್ಟೆಪ್ ಹಾಕೋ. ಏ ಬಾರ ಸಂದೀಪ, ಏಯ್ ಬಾರ.
ತಿಂದೆ.
ಬಾಪ.
ಈಗ ಮುಂದೆ.
ಖುಷಿ.
ಐಶು ಬಾಯ್ಲಿ.
ಕಡಿ ಬಿಡು, ಬಿಟ್ಟು ಬಂದು ಅಪ್ಪುಗೆ ಅಪ್ಪುಗೆ ಅಪ್ಪುಗೆ.
ನಾನ್ ತಿನ್ನಲ್ಲ. ಏ, ಇಲ್ಲ, ನಾನು ತಿನ್ನಲ್ಲ. ನಾನು ಇದು ತಿನ್ನಲ್ಲ. ಇಲ್ಲ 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 ಇಲ್ಲ. ನಾನ್ ಹೊಟ್ಟೆ
ಅವಳು ಇವಾಗ ತಿನ್ನಲ್ಲ.
ಇಲ್ಲ ಇಲ್ಲ.
ಯಾಕದೆ?
ಹಾಕಿ ಹಾಕ್ತಾರೆ, ಹಾಕಿರ್ತಾರೆ.
ಸರಿ ಬರ್ಲಿ.
ಯಾವ್ದಕ್ಕೆ ಹಾಕಲ್ಲ? ಯಾರು ಹೇಳ್ತಾರೆ ನಿಂಗೆ? ತಿನ್ನು.
ಬ್ರೆಡ್ಗೆ ಹಾಕ್ತಿರ್ಬೇಕಾರೆ.
ಹ್ಮ್.
ಓಕೆ, ಈಗ ಮಂಗಳಮ್ಮಂಗೆ.
ಏ, ಸುಮ್ಮನೆ.
ಲೋ, ಮಾತ್ ಮಾತ್ಕು ಮಂಗಳ ಮಾತಿದ್ವಲ್ಲ, ತಿನ್ಸಲ್ಲ.
ಮಂಗಳಮ್ಮ ಮಾ ಅವೆಲ್ಲ ಆಗಲ್ಲ ಈಗ. ಕಮ್ ಕಮ್ ಇಂಗ್ಲೀಷ್ ಕರಿತಾನೆ ಬಾಮ್ಮ. ಇದೋಳು ಮಂಗಳ ರೇಷ್ಮೆ ಸೀರೆ ಹುಡ್ಕೊಳ್ಳಿ ಆದ್ನಿ.
ಅದನ್ನ ಕಟ್ ಮಾಡಿ ಆಮೇಲೆ ಮನೆಗ್ ಕೊಡೋಣ ಇವತ್ತು.
ಇಲ್ಲ, ನಾನು ನಾನೇನಂದೆ ನಿನಗೆ? ಈಗ ಎದೋಳು ಆಯ್ತು ಮ್ಯಾಕೆ.
ತಾಯಿಗೂ ತಿನ್ಸ್ಬಿಡು.
ಅದ್ನ ಆಮೇಲೆ ಒಂದ್ ಪ್ಲೇಟ್ ಹಾಕ್ಬಿಟ್ಟು ತಗೊಂಡೋಗು.
ನಾನು ನೀನೇ ಹೇಳ್ತಿರ್ತೀನಿಲ್ಲ, ಅವ್ನಿಗೆ ಹೇಳ್ತೀಯಲ್ಲ.
ನಮ್ಮಲ್ಲ ಇಲ್ಲಪ್ಪ.
ಲೈಫ್ ಅಲ್ಲ.
ಏ ಬೇಬಿ ಕೊಡ್ರಪ್ಪ ಬಾಣ್ತಿ.
ಬೇಬಿ ಹಾಕು ಬಾರೋ, ಆಯ್ತು.
ಸಂದೇಶನ, ನೀನ್ ತಿನ್ಲೇ ಇಲ್ಲ.
ನಾ ತಿಂದೆ ಕಣ, ನನ್ ಮಗ ಅವನೇ ತಿನ್ಸಿಲ್ಲ. ಸ್ವಲ್ಪ ಕೊಡು, ಅಷ್ಟೊಂದು ಬೇಡ.
ಏ, ಆಯ್ತು, ಅರ್ಧ ತಿನ್ಬಿಟ್ಟು ಇನ್ನು ಅರ್ಧ ಕೈಲಿ ಹಿಡ್ಕೊ.
ಸ್ವಲ್ಪ ಎತ್ಕೊ.
ಕೊಡ ಇಲ್ಲಿ. ಇಲ್ಲಿ ಬಾರೆ. ಎಷ್ಟೈತೆ?
ತಿನ್ಬಿಡು.
ಸಣ್ಣ ಕೊಟ್ಬಿಡು.
ಸಣ್ಣಿಗೆ ಆಮೇಲೆ ತಂದು ಕೊಡು ಅಂದ್ಲು. ಸಣ್ಣ ಆಮೇಲೆ ಕೊಡಪ್ಪ ಅಂದ್ಲು.
ತಗೋ, ಫ್ರಿಜ್ಗೆ ಕುಡಿ. ಕೊಡೋದೆಲ್ಲ ಕೊಟ್ಟು.
ಅಲ್ಲಿ ಪ್ಲೇಟ್ ಕೊಟ್ಬಿಡು ಮಂಗಳಮ್ಮಂಗೆ.
ಮಂಗಳಮ್ಮನ್ ಪ್ಲೇಟ್ ತರ್ಸ್ಬಿಟ್ಟು ಹಂಗೆ ಕೊಟ್ಬಿಡು. ಬೇಬಿ ಇಸ್ಕೊಳ್ಳಿ.
ಯಾಕೆ ಅಳ್ತಾಳು? ಯಾಕೆ ಅಳೋದು ಐಶು?
ಬತ್ತು ಬತ್ತು ಅನಿಸುತ್ತಿದ್ದೆ ಯಾಕೋ.
ಮೆಸೇಜ್ ಮಾಡೋನು ಏನೋ ಒಬ್ನೇ ಎಂದು ಹೊಡಿತೀನಿ ಅಣ್ಣ. ಹೊಟ್ಟೆ ಉರ್ಸ್ಬೇಕನ್ನಲ್ಲ, ಈ ಥರ ಅಲ್ಲ. ಭಾರಿ ಬೇಜಾರಿತ್ತು ನನಗೆ.
ಯಾಕಪ್ಪ ಬೇಜಾರು ಮಾಡ್ಕೋತೀಯ?
ನಾನು ಬಂದಿರೋ
ಈ ಥರ
ದಮ್ಮಲ್ಲಿ ಹೇಳ್ಬಿಟ್ಟೆ, ಫ್ಲೋ ಅಲ್ಲಿ ಹೇಳ್ಬಿಟ್ಟೆ.
ಏಯ್, ಬೇಡ ಕಣಿಯ, ಬೇಡ ಕಣಿಯ, ಸೈಲೆಂಟ್ ಇರಿಯ, ಹೊಡಿತೀನಿ.
ಇರು ಇರು.
ನೀನೇನೋ ಅಪ್ರೂಪ ಮಾಡಂದಿ, ನೀನೇನೋ?
ನಾನೇ ನಾನೇ.
ಸರಿ ಬಿಡು ಗುರು. ಈ ನನ್ನ ಮಕ್ಕಳು ಎಷ್ಟು ಯೋನ್ಸ್ತಾರೋ ನಮ್ಮ ಆ ಭಗವಂತನು.
ಏನ್ ಖುಷಿ ಕೈ.
ಇಲ್ಲ ಕಣಯ್ಯ, ನನ್ನ ಮಠ ಕಟ್ಟೆ ಕಟ್ತೀನಿ.
ನೀನೇ ಸೇರ್ಕೊಬಿಡು.
ಮಠ ಕಟ್ಟನೆ, ಮಠ ಕಟ್ಟನೆ ನಾನು ಅಂದ್ರೆ. ಯೋ ನೋಡಿ, ನಿನ್ನ ಸೀನಣ್ಣಗೆ ಎರಡು ಪೆಂಡಲ್ ಹಾಕ್ತಾನೆ.
ಹಾ ರೆಡಿ.
ನೀನು ಬಂದ್ಬಿಡ್ದೆ ಕರ್ಕೊಂಬಿಡಿ ಇವನ.
ವರುಣ ಫಿಕ್ಸು ಮಗ. ವರುಣ ಇಲ್ಲ ಬಿಡು, ಹಾಗೆ ಹಿಂಗ್ ಒಳಗದೆ.
ನೀನ ಒಂಚೂರು ಮಠ ಕಟ್ಟು ಗಂಟ ಎಲ್ಪ
ಹೆಲ್ಪ್ ಮಾಡು, ಆಮ್ಯಾಕ್ ಹೋಗು.
ಹ್ಞೂ ಸಾಕೋತೀನಿ.
ಆಮ್ಯಾಕ್ ನಾವೇ ನೋಡ್ಕೋತೀವಲ್ಲ ಮಚ್ಚಿ.
ಎರಡು ರುದ್ರಾಕ್ಷಿ ಮಣಿ ವಾ
ಹಾ ಲವ್, ಅದೇನೋ ಅಂತಾರಲ್ಲ ಹಂಗೆ ಅವನು.
ಹಂಗಾಯ್ತು ಕಣ, ಬಿಡೋಣ. ನೀನು ಭಯಂಕರ ಮೆಸೇಜ್ಗಾರ ಅಂತ ಗೊತ್ತಾಯ್ತು ಬಿಡೋಣ.
ಈ ತರ ಹೊಟ್ಟೆ ಈ ತರ ಹೊಟ್ಟೆ ಉರ್ಸೋರು ಯಾರ ತಾನೇ ಇದು ಮಾಡ್ತಾರೆ?
ನೀನು ಕರಣ, ನನ್ನ ಹೊಟ್ಟೆ ಎಷ್ಟು ಉರ್ಸ್ತಾ ಇದೆ ಗೊತ್ತೇ ನೀನು?
ಹಾ, ದೇವಸ್ಥಾನ ಹತ್ರ ನೋಡಿದ್ರೆ ದೇವಸ್ಥಾನ ಹತ್ರ ಉರ್ಸ್ತಾವನೆ.
ಹಾ, ಹಿಂಗೆ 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 ಹಿಡ್ಕೊಬಿಟ್ರೆ ಮುಗೀತು.
ಈಗ ಹಾ,
ಆ ಕಿವಿ ತಾನೇ ತುತ್ತಾಗಕ್ಕಿಲ್ವೇ?
ಒಂದ್ ಕಿಲೋಮೀಟರ್ ಹೋಗವನೆ.
ವರುಣ ಏನು ಮಾತಾಡ್ತಿಲ್ಲ.
ಯಾಕಣ?
ಏನಾಯ್ತು ವರುಣ? ಯಾವ ಊರು ನಿಂದು?
ಸರಿ ಐತದು. ಸಿದ್ಧ.
ಯಾವುದು?
ಸಿದ್ದನಹಳ್ಳಿ.
ಸಿದ್ನಹಳ್ಳಿ.
ಏ ಬರಲ್ಲ ಲೇ, ಚೆನ್ನಾಗಿಲ್ಲ ಕಂಬಿಡು, ಚೆನ್ನಾಗಿಲ್ಲ ಕಂಬಿಡು ಯಾವೇ.
ಗೊರ್ನಳ್ಳಿ ಅವನು.
ಆ ಮನೆಗೆ ಹೋಗ್ಬೇಕಾಗಿತ್ತು, ಆ ಮನೇಲಿದ್ದು ನೀನು ಇಲ್ಲಿ ಕೇಳಿದ್ರೆ
ಈಗ ನಿಂಗೆ ಕಳ್ಸೋದಿಲ್ಲ ಬಿಡು.
ಕೂತಿರೋ ಸ್ಟೈಲ್ ನೋಡು.
ಇನ್ನೊಂದ್ಸತಿ
ಜ್ಯೂಸ್ ಕುಡ್ತೀಯಾ?
ಬೇಡ ಕಂಬಿಡು.
ಅವಕ್ಕ ಏನೋ ಮಾಡ್ತಾ ಇದೆ ಅಂತ ಅನ್ನೋಕ್ ಹೋದ್ರೆ ಏನಿಲ್ಲ.
ಏಯ್ ತಲೆ ಕೆಡ್ಸ್ಕೊಬೇಡ, ಲೈಕ್ ಬರುತ್ತದೆ, ಫೇಮಸ್ ಐತೀಯ. ಅಂಗಡಿ ಇದೆ, ಬಂದು ತಗೋಗಿ. ಎರಡು ರೂಪಾಯಿ ಕಮ್ಮಿ, ನಾಲ್ಕು ರೂಪಾಯಿ ಜಾಸ್ತಿ ಮಾಡು ವ್ಯಾಪಾರ ಐತಿ.
ಓ, ಇವಾಗ ಸಂದೀಪ ಆ್ಯಡ್ ಆನ್ ಆಗಿದ್ದಾನೆ ಐಶ್ವರ್ಯ ಜೊತೆ ಕಬಾಬ್ ಹಾಕಕ್ಕೆ.
ಒಂಥರ ಕೆಲ್ಸಕ್ಕೆ ಹೋಗ್ಬೇಕಂದ್ರು.
ವಿಡಿಯೋ ಮಾಡ್ಕೊಂಡು ನೀವು.
ಸಾಕು ಸಾಕು, ಓಯ್ ಸಾಕು ಬಿಡು, ಜಾಗನೇ ಇಲ್ಲ ಅಲ್ಲಿ.
ಹ್ಮ್ ಕುತ್ಕೋ ಕುತ್ಕೋ, ಸೈಡ್ ಬಾ, ನಡಿ ನಡಿ.
ಎಣ್ಣೆ ದವಾ ಕುಡಿ,
ಅತ್ತೆ ಹಿಡ್ಕೊಂಡಿರೋದಿಲ್ಲ.
ಅದು ಹಿಡ್ಕೊಂಡೆ ದವಾ ಕುಡಿ.
ಹಿಂಗೆ ಹಿಂಗೆ
ಈಗ ಐಶು ಒಗ್ಗರಣೆ ಹಾಕ್ತಾಳೆ.
ವಾ, ಚುಟ್ರು ಪುಟ್ರು ಅಂತಲ್ಲ, ಟೇಸ್ಟ್ ಇಲ್ಲ.
ತಿನ್ಬೇಡ.
ಈ ಕಡೆ ಬಾ, ಈ ಕಡೆ ಬಾ ಇಲ್ಲಿ ಐಶು.
ಆಫ್ ಆಗೋಯ್ತು.
ನಿಕ್ಕಿ ಅವನೇನೋ ಆಗ್ತಾ ಬಾರಿ ಮುನ್ಕೊಂಡು ಕೂತು ಮಾತಾಡಲಿ.
ಏನಣ್ಣ?
ಊಟ ಕೊಟ್ಟು ಸಾಕು ಅಂತ.
ಏನಾಯ್ತು? ಹಾ. ಏನದು?
ಯಾವಾಗೂ.
ನೋ thanks.
ಇಲ್ಲ, ಫಸ್ಟ್.
ನಿಂಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಿದ್ದು. ಹ್ಮ್.
ನೀವು ನೀವಿಬ್ರು ಸಪ್ರೇಟ್ ಅಲ್ವಾ? ನೀವು ಹಾಕು ಕೂತ್ಕೊಳ್ಳಿ.
ಕಬಾಬ್ ಮನೇಲಿ ಯಾರು ಇಲ್ಲ ಅಂದ್ರೆ ಕಬಾಬ್ ಹಾಕಾಕ ತಿನ್ನೋದು. ಮನೇಲಿ ಯಾರು ಇಲ್ಲ ಅಂದ್ರೆ ಕಬಾಬ್ ಹಾಕಾಕ ತಿನ್ನೋದು.
ಯಾರಿಗೆ ರೈಸಾ? ಬರೀ ಮುದ್ದೆ.
ಹೇಳು ಇನ್ನೊಂದ್ಸರಿ, ಏನಂತ ಅಂತ ಇನ್ನೊಂದ್ಸತಿ ಹೇಳ್ಬಿಡು ಸಂದೀಪ. ಏ, ಗೊತ್ತಾಗಲ್ಲ ಯಾರಿಗೂ.
ನಿತ್ಯ ಬಾಯ್ಲ ಅನ್ನ ರೈಸ್.
ಅಮ್ಮ, ಇದ್ರ ಸೌಟಲ್ಲ.
ನಾನು ಅಂದೆ ತಾನೇ ಯಾವಾಗ್ಲೇ.
ಒಲಿ ಬಿಡಿ.
ಆಕ್ಚುಲಿ ಎಲ್ರಿಗೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದೀವಿ.
ನಾನ್ ಜಾಸ್ತಿ ತಿನ್ನಲ್ಲ.
ಯಾರು ತಿಂತಾರೆ?
ಇವನೇ ಏನೇ ಏ ಹಾಕೋ, ನೋಡೋ ನೀನು, ನೋಡ್ತೀನಿ.
ನೋಡು.
ಸಾಂಬಾರ್ ಸಾಂಬಾರ್.
ಫ್ಯಾನ್ ಅಲ್ಲಿದೆ.
ಸಾಂಬಾರ್ ಬೇಡವಾ? ಚಾಪ್ಸ?
ಈ ಖಾರ ಕೊಡೋದು ತಿನ್ನೋಣ.
ಊಟ ಮಾಡು.
ಏಯ್, ಖಾರ.
ಹಾಯ್.
ಹಾಯ್.
ಹಲೋ.
ಹಲೋ.
ಬನ್ನಿ ನೀವು ಊಟ ಮಾಡಿ.
ಮಾಡ್ತೀವಿ.
ಚೆನ್ನಾಗಿದೆ.
ಯಾರು ಮಾಡಿದ್ದು ಅಡ್ಗೆನ?
ಐಶು.
ಇದು ಮಾತ್ರ ಬೇಯಿಸಿದವಳು.
ಯಾರು ಮಾಡಿದ್ದು ಅಡ್ಗೆನ?
ಯಾಕಪ್ಪ?
ಐಶ್ವರ್ಯ ರಾಯ್.
ಟೇಸ್ಟ್ ಮಾಡ್ಕೊಂಡು.
ಸಾಂಬಾರ್ ಯಾರು ಮಾಡಿದ್ದು?
ಐಶು.
ಹೇಳಿ ಹೆಂಗೆ?
ಭಯ ಹೇಳು.
ನಿಜವಾಗ್ಲು.
ಏ, ಅಲ್ಲ ಹೇಳಿ.
ಐಶು.
ನೀನಾ?
ಸಂದೀಪ ಐಶು ಆಗಿದ್ದಿದ್ರೆ.
ನೀನಲ್ವಂತಲ್ಲ ಮಾಡಿದ್ದು.
ಎಲ್ಲ ಅಮ್ಮನೆ ಮಾಡಿದ್ದು.
ಇಲ್ಲ, ಎಲ್ಲ ಆಕ್ಚುಲಿ ಐಶ್ವರ್ಯನೇ ಐಶ್ವರ್ಯನೇ ಮಾಡಿದ್ದು.
ಆಮೇಲೆ ಆಮೇಲೆ ಹ್ಮ್.
ಸೋಮವಾರ ಊಟ.
ಪಕ್ಕ.
ನಮ್ಗೊಂದು ತಟ್ಟೆ.
ಸಪ್ರೇಟಾಗಿ ಹೋಗಿ ಬಮ್ಮ.
ಹ್ಮ್ ಸಂದೀಪಂಗೆ ಎರಡು ಜಾಸ್ತಿ. ಹಾಂ.
ಇಲ್ಲ ತಿಂತಾರೆ ಬಿಟ್ರೆ.
ನೀನು ಅವಳ ಪಕ್ಕದಲ್ಲಿ ಕುತ್ಕೊಳ್ಳೇಬಾರ್ದಿತ್ತಪ್ಪ. ವಾಡ್ದು ವಾಡ್ದು ಇಟ್ಬಿಡ್ತಾಳೆ ಎಲ್ರಿಗೂ.
ಅವಳು ಈರುಳ್ಳಿ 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 ಹೋದ್ರು ನೋಡೋಣ.
ಅಯ್ಯೋ, ಅದು ನಾವು
ಈರುಳ್ಳಿ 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 ಈರುಳ್ಳಿ.
ಕೊಟ್ಟೆ ಕೊಟ್ಟೆ.
ನಿನ್ ಪಕ್ಕದಲ್ಲಿ ಈರುಳ್ಳಿ ಈರುಳ್ಳಿ ಅಂತ.
ಏ.
ಅಲ್ಲಿ ತಿಂತೀಯ? ಕಾಸು ಕೊಟ್ಬಿಟ್ಟು ಕಾಸು ಕೊಟ್ಟು. ತಿನ್ನಿ ಕಾಸು ನಿನಗೆ ಹೇಳ್ತಾರೆ.
ಹ್ಮ್ ಸಾಕಾ?
ಬೇಕಾಗ್ತದೆ ಅವಳು ಉಳಿ ಉಳಿ ಇರ್ಬೇಕಲ್ಲ.
ಹಾಯ್.
ಹಾಯ್.
ಸಾಂಬಾರ್ ಗುಳಿನೇ ಹಾಕಲ್ವಂತೆ ಕಣ ಮಗ.
ಓಹೋ.
ಅದೇ ಕಂಪ್ಲೇಂಟು.
ಇವಳೇ ಕೂತ್ಕೊಂಡು ಬೆಳಕಿಂಗಾರೆ ಅಲ್ಲ, ಹೇಳ್ತೆ ಹೇಳ್ತೆ.
ನಾವ್ ಇನ್ನೂ ಏನು ರಿಯಾಕ್ಷನ್ ಕೊಟ್ಟಿರಲ್ಲ, ನಾನೇ ಎದುರ್ಕೋತಿಲ್ಲ, ಅದಕ್ಕೆ ಕೊಡಬೇಕು.
ಇಲ್ಲ, ಡ್ರೆಸ್ ಪೂರ್ತಿ ಒಂದೇ ಕಣದೆ ಅಂತ ಅಷ್ಟೇ.
ಹ್ಞೂ, ಅದ್ಕೆ ಅರ್ಥ ಮಾಡೋ ಹುಡುಗರು.
ನಾವು ಹೆಣ್ಮಕ್ಳು ಸರ್ ಅದಕ್ಕೆ ಸುಮ್ಮನೆ.
ಚರ್ಮ ತಿನ್ನಲ್ಲ.
ಇನ್ನೇನ್ ತಿಂತಿ? ಆವಾಗ ಹೇಳ್ದೆ ಏನ್ ಕೊಡ್ತೀನಿ.
ಚಿಕನ್ ಒಂದೇ.
ಏ, ಇಲ್ಲ, ಅವ್ಳು ಏನ್ ಕೊಟ್ಟು ತಿಂತಾಳೆ.
ಹಾಕು ಸಂದೇಶ, ಯಾವ್ದು ಬೇಕೋ ಅದು ಹಾಕು.
ನೀನ್ ಬಾಳ್ ಕೊಡುಗೆ.
ಇರೇ, ಸಣ್ಣ ಕೊಡ್ಬಾರ್ದೇನೆ ಪಾಪ.
ಹ್ಮ್.
ಇವಳು ತಿನ್ಬಿಟ್ರೆ ಸಾಕು.
ಪೀಸ್ ಪೀಸ್ ಹಾಕವ ಸಾಂಬಾರ.
ಯಾರ್ಗವ?
ಇತ್ತ ಬಾ.
ನನಗೆ.
ನಿಮ್ಗ?
ಆಹಾ, ನನ್ ಪೀಸ್ ಇಲ್ಲ.
ಮಮ್ಮಿ.
ಎಲ್ಲ ಒಂದೇ ತಟ್ಟೆಗೆ ಹಾಕೋಬಿಡಿ.
ಸಣ್ಣಗೆ ಅನ್ನ ಕಡಿಮೆ, ಪೀಸ್ ಜಾಸ್ತಿ.
ಏ, ಯಾವ್ದು ತಟ್ಟೆಗೆ ಹಾಕೊಟ್ರಿ ಜಾಸ್ತಿ.
ತಾನೇ?
ಸಾಕು, ಇದು ತಿನ್ಲಿ ಮಗ.
ಸಾಂಬಾರ್ ಹಾಕೊಂಡು.
ಸಾಂಬಾರು.
ಸಾಂಬಾರ್ ಬೇಡ ಅಂದ್ಲ ಅಲ್ಲೇ.
ಚಾ ಇದಾಕಪ್ಪ, ಪೀಸ್ ಮಾತ್ರ.
ಪೀಸ್ ಮಾತ್ರ ಹಾಕು.
ಹಾ, ಹಾ, ಆಮೇಲೆ ಅಷ್ಟೇ ಸಾಕು ಅಂದ್ಲು. ಇಷ್ಟು ಖಾಲಿ ಮಾಡಿ ಸುಮ್ಮನೆ ಮಗ.
ಹಾಗೆ ಐಶು ಮೆಹಂದಿ ಹಾಕ್ಕೊಡಿ ಅಕ್ಕ ಅಂತ ಕೇಳ್ತಾನೆ ಇದ್ಲು. ನನಗೆ ಮೆಹಂದಿ ಹಾಕೋಕ್ಕೆಲ್ಲ ಅಷ್ಟಾಗಿ ಬರಲ್ಲ, ಆದರೂ ಹೇಗೋ ಟ್ರೈ ಮಾಡಿದೆ. ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.